ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಈ ವಿಡಿಯೋನ ಮರೀದೆ ಆದಷ್ಟು ಹೆಚ್ಚಿಗೆ ಶೇರ್ ಮಾಡಿ, ಅವರಿಗೆ ಸಹಾಯ ಆಗುತ್ತೆ. ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ಸೊ ಎರಡು ಮೂರು ದಿನದಿಂದ ವೈಟ್ ಮಾಡ್ತಾ ಇದ್ರು ಆಪ್ಷನ್ ಎಂಟ್ರಿಗೆ ಸಂಬಂಧಪಟ್ಟಂತೆ. ಬಿ ಎಡ್ನ ಫೋರ್ತ್ ರೌಂಡ್ಗೆ ವಿದ್ಯಾರ್ಥಿಗಳು ಯಾರು ಪರಿಗಣಿಸ್ತಾರೆ ಅಂತ ಹೇಳಿದಿವಲ್ಲ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇದ್ದಾರಲ್ಲ, ಎಲ್ಲ ವಿದ್ಯಾರ್ಥಿಗಳು ಕೂಡ ಫೋರ್ತ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಸಾಕಷ್ಟು ಒಂದು ಕಷ್ಟನೇ ಪಡ್ತಾ ಇದ್ದಾರೆ ಅಂತ ಹೇಳಬಹುದಾಗಿರುವಂಥದ್ದು. ಫೆಬ್ರವರಿ ಮೂರನೇ ತಾರೀಕಿನಂದು ಸೀಟ್ ಮೆಟ್ರಿಕ್ಸ್ ಅನ್ನ ಕೇಂದ್ರೀಕೃತ ದಾಖಲಾತಿ ಘಟಕದ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿದ್ರು. ಫೆಬ್ರವರಿ ನಾಲ್ಕು ಐದಕ್ಕೆ ಆಪ್ಷನ್ ಎಂಟ್ರಿಗೆ ಅವಕಾಶ ಇರುತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ರು. ಫೆಬ್ರವರಿ ಮೂರನೇ ತಾರೀಕಿನಿಂದನೇ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಮಾಡೋಕ್ಕೆ ಟ್ರೈ ಮಾಡ್ತೀರಿ. Invalid user name and password ಅಂತ ಬರ್ತಿತ್ತು. ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ನಾವು ವಿಡಿಯೋ ಕೂಡ ಮಾಡಿ ಮಾಹಿತಿಯನ್ನು ಕೊಟ್ಟರು. ಫೆಬ್ರವರಿ ನಾಲ್ಕು ಐದನೇ ತಾರೀಕಿದೆ, ಸೊ ಅವತ್ತು ಟ್ರೈ ಮಾಡಿ ಅಂತ. ಫೆಬ್ರವರಿ ನಾಲ್ಕನೇ ತಾರೀಕು ಆದರೂ ಕೂಡ ಫೆಬ್ರವರಿ ನಾಲ್ಕನೇ ತಾರೀಕು ಮುಗಿಯೋ ತನಕ ಬಂದರೂ ಕೂಡ ವಿದ್ಯಾರ್ಥಿಗಳಿಗೆ ವೆಬ್ಸೈಟ್ ಅಂತೂ ಓಪನ್ ಆಗಲಿಲ್ಲ. Invalid user name and password ಅಂತಲೇ ಬರ್ತಾ ಇತ್ತು. ಏನು ಸಮಸ್ಯೆ ಆಗಿದೆ ಏನಾಯ್ತು ಅಂತ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಐಡಿ ಲಾಕ್ ಆಗಿದೆ ಅಂತೆಲ್ಲ ಭಯ ಪಟ್ಟಿದ್ರು. ಸೊ ವಿದ್ಯಾರ್ಥಿಗಳಿಗೆ ಫೈನಲ್ ಆಗಿ ಇಲಾಖಾ ವೆಬ್ಸೈಟ್ ಪ್ರಾಬ್ಲಮ್ ಆಗಿದೆ ಅಂತ ಮಾಹಿತಿನ ಕೊಟ್ಟಿದ್ವಿ. ಸೊ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಐದನೇ ತಾರೀಕು ಇವತ್ತು ಬೆಳಗ್ಗೆ ತನಕ ಕೂಡ ಇದೇ ಸಮಸ್ಯೆ ಆಗಿತ್ತು. ಇದೀಗ ಈ ಒಂದು ಸಮಸ್ಯೆ ಬಗೆಹರಿದಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದಾಗಿದ್ದು, ಆಪ್ಷನ್ ಎಂಟ್ರಿನ ಈಗಲೇ ಕೂಡ ವಿದ್ಯಾರ್ಥಿಗಳು ಮಾಡಿ ಮತ್ತೆ ವೆಬ್ಸೈಟ್ ಸಮಸ್ಯೆ ಆಗ್ಬೋದು ಆಗದೇನೆ ಇರ್ಬೋದು, ಏನು ಹೇಳಕ್ ಬರೋದಿಲ್ಲ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಎಷ್ಟೊತ್ತು ವೆಬ್ಸೈಟ್ ಆಕ್ಟಿವ್ ಇರುತ್ತಲ್ಲ ಎಲ್ಲ ಟೈಮಲ್ಲಿ ನಿಮ್ಮ ಕೆಲಸಗಳನ್ನ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಏನು ಆಪ್ಷನ್ ಎಂಟ್ರಿ ಏನಿದೆಯಲ್ಲ ಎಲ್ಲ ಒಂದು ಸರಿಯಾದ ರೀತಿಯಲ್ಲಿ ಮಾಡಿ. ಸೊ ಯಾವ ಥರ ಆಪ್ಷನ್ ಎಂಟ್ರಿ ಮಾಡಬೇಕು ಏನೇ ಅಂತ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಡೌಟ್ ಇರುವಂಥದ್ದು. ಆಪ್ಷನ್ ಎಂಟ್ರಿನ ಸರಿಯಾದ ವಿಧಾನದಲ್ಲಿ ಮಾಡೋದ್ರ ಮುಖಾಂತರ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇರುವಂಥದ್ದು. ಜಸ್ಟ್ ಎರಡು ನಿಮಿಷದಲ್ಲಿ ವಿದ್ಯಾರ್ಥಿಗಳು ಈಸಿಯಾಗಿ ಆಪ್ಷನ್ ಎಂಟ್ರಿನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ರೆ ಜಾಸ್ತಿ ನಿಮಿಷನೇ ಇರ್ಬೋದು, ಬಟ್ ವಿದ್ಯಾರ್ಥಿಗಳಿಗೆ ಇಂಟ್ರಡಕ್ಷನ್ ಮತ್ತು ಕೆಲವೊಂದು ಮಾಹಿತಿಗಳನ್ನು ತಿಳಿಸುವಂಥದ್ದು ಇರುತ್ತೆ. ಆ ಒಂದು ರೀಸನ್ಸ್ ಇಂದ ಅಷ್ಟೇ ಎರಡು ನಿಮಿಷದಲ್ಲಿ ನೀವು ಆಪ್ಷನ್ ಎಂಟ್ರಿ ಮಾಡ್ಕೋಬೋದು. ಸ್ಕ್ರೀನ್ ಮುಖಾಂತರ ಎಕ್ಸ್ಪ್ಲೇನ್ ಕೂಡ ಮಾಡ್ತೇನೆ ನಾನು. ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಸೊ ಬಿ ಎಡ್ ಕುರಿತು ಎ ಟು ಝೆಡ್ ಎಲ್ಲ ಮಾಹಿತಿಗಳು Kannada veda ಯೂಟ್ಯೂಬ್ ಚಾನಲ್ ನಿಮಗೆ ಸಿಗ್ತಾ ಇರುವಂಥದ್ದು. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತಲ್ಲ, official updates, information, notification, P D Fs ನಾವು ವೀಕ್ಷಣೆ ಮಾಡ್ತಿರ್ಬೋದು. ಕೆಲವು ವಿದ್ಯಾರ್ಥಿಗಳು ಅಲ್ಲಿ ಏನು ಮೆಸೇಜ್ಗಳನ್ನು ದುರ್ಬಳಕೆ ಮಾಡ್ಕೊಂತಿದ್ದಾರೆ ಅಂದರೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಒಂದು ವಿದ್ಯಾರ್ಥಿಗಳಿಗೆ ಹೋಗಿ ಮೆಸೇಜ್ ಆಗ್ತಿದ್ದಾರೆ ಅಂತೆಲ್ಲ ಕೇಳಿ ಬರ್ತಾ ಇರುವಂಥದ್ದು. ಆ ಥರ ಮಾಡಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಆ ಥರ ಏನಾದ್ರು ಯಾವ್ದಾರ ವಿದ್ಯಾರ್ಥಿಗಳಿಗೆ ಆಗ್ತಾ ಇದ್ರೆ ಅವ್ರನ್ನ ಬ್ಲಾಕ್ ಮಾಡಿ ಅಥವಾ ಹೈಡ್ ಮಾಡಿ ಬಿಸಾಕಿ ಅಂತ ಹೇಳ್ತೀವಿ. ಸೊ ಇದೀಗ ವಿಡಿಯೋ ಕಡೆಗೆ ಬಂದ್ಬಿಡೋದು. ಇನ್ಸ್ಟಾಮಲ್ಲಿ ನಿಮ್ದಾರ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಮಾಡಿ ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬಹುದು. ನಾವು ಮಾಡ್ತಿರೋ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಇದೀಗ ಸೊ ಆಪ್ಷನ್ ಎಂಟ್ರಿ ಯಾವ ಥರ ಮಾಡೋದು ಅಂತ ಸಾಕಷ್ಟು ಜನಕ್ಕೆ ಡೌಟ್ ಇದೆಯಲ್ಲ, ಆಪ್ಷನ್ ಎಂಟ್ರಿ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ಇದೀಗ ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಏನೇ ಅಂತ ಸ್ಕ್ರೀನ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ವಿದ್ಯಾರ್ಥಿಗಳ ವಿಡಿಯೋನ ನೋಡೋಣ.
ವಿದ್ಯಾರ್ಥಿಗಳೇ, ಸೊ ಇಲ್ಲಿ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಗೂಗಲ್ ಕ್ರೋಮ್ ಅಪ್ಲಿಕೇಶನ್ ಆಗಿರ್ಬೋದು, ಬೇರೆ ಯಾವುದೊಂದು ಬ್ರೌಸರನ್ನು ಓಪನ್ ಮಾಡ್ಕೋಬೇಕಾಗಿರುತ್ತೆ. ವಿದ್ಯಾರ್ಥಿಗಳು ಓಪನ್ ಮಾಡ್ಕೊಳ್ಳೋದ್ರ ಮುಖಾಂತರ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿಬಿಟ್ಟು ವಿದ್ಯಾರ್ಥಿಗಳು ಈ ಥರ ಡೈರೆಕ್ಟ್ ಈ ಒಂದು ಪೇಜ್ಗೆ ಬರ್ಬೋದಾಗಿರುತ್ತೆ. ಸೊ ಅದಕ್ಕೆ ವಿದ್ಯಾರ್ಥಿಗಳು ಡೈರೆಕ್ಟ್ ಲಿಂಕನ್ನು ಇವರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ ನಾವು, ಇದರ ಒಂದು ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೇವೆ. ಸೊ ಅಲ್ಲಿ ಬಂದಂಥ ಸಂದರ್ಭದಲ್ಲಿ ಈ ಥರ ಓಪನ್ ಆಗುತ್ತೆ ನಿಮಗೆ. ಕ್ಲಿಕ್ here to login ಅಂತ ಅದರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗಿರುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಯೂಸರ್ I D password ಅಂತ ಕೇಳುತ್ತೆ. ಯೂಸರ್ I D ಪಾಸ್ವರ್ಡನ್ನು ನೀವು ಎಂಟ್ರಿ ಮಾಡಬೇಕಾಗಿರುತ್ತೆ ಇಲ್ಲಿ. So user I D password hockey login ಅಂತ ಕೊಡಿ. ಲಾಗಿನ್ ಅಂತ ಕೊಟ್ಟ ಮೇಲೆ ಇಲ್ಲಿ ನೋಡ್ಬೋದಾಗಿರುತ್ತೆ, ವಿದ್ಯಾರ್ಥಿಗಳಿಗೆ ಓಪನ್ ಆಗುತ್ತೆ. ಅಲ್ಲಿ ಆದ್ಯತೆ ಅಂತ ಕೊಟ್ಟಿದ್ದಾರೆ, ಪ್ರಿಫರೆನ್ಸ್ ಪ್ರಿಫರೆನ್ಸ್ ಅಂತ ಅಂದ್ಬಿಟ್ಟು.
ಪ್ರಿಫರೆನ್ಸ್ ಮತ್ತು ಪಕ್ಕದಲ್ಲಿ ಡಿಸ್ಟ್ರಿಕ್ಸ್ ಅಂತ ಕೊಟ್ಟಿರ್ತಾರೆ, ಜಿಲ್ಲೆಗಳು. ಪಕ್ಕದಲ್ಲಿ ಇನ್ಸ್ಟಿಟ್ಯೂಷನ್ಸ್ ಟೈಪ್ ಅಂತ ಇರುತ್ತೆ, ಏಡೆಡ್, ಅನ್ಏಡೆಡ್, ಗೌರ್ಮೆಂಟ್ ಯಾವುದು ಅಂತ ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಇನ್ಸ್ಟಿಟ್ಯೂಷನ್ಸ್ ನೇಮ್ ಅಂತ ಬಂದಿರುತ್ತೆ ವಿದ್ಯಾರ್ಥಿಗಳಿಗೆ. ಇಲ್ಲಿ ಒಂದು ಎರಡು ಮೂರು ಅಂತ ಇಪ್ಪತ್ತರ ತನಕ ವಿದ್ಯಾರ್ಥಿಗಳಿಗಿರುತ್ತೆ. ಇನ್ನಷ್ಟು Colleges ನ ಅವ್ರು ಆ್ಯಡ್ ಮಾಡಬೇಕು ಅಂದರೆ ಆ್ಯಡ್ ಇನ್ಸ್ಟಿಟ್ಯೂಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ನೋಡಿ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಥರ ಬರ್ತಾ ಇರುತ್ತೆ ವಿದ್ಯಾರ್ಥಿಗಳಿಗೆ. ಎಷ್ಟು Colleges ಬೇಕು ಅಷ್ಟನ್ನು ಆ್ಯಡ್ ಮಾಡ್ಕೋಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಇರೋ ಅಷ್ಟು ಕಾಲೇಜನ್ನು ಕೂಡ ಒಟ್ಟು ಆ್ಯಡ್ ಮಾಡ್ಕೋಬೋದಾಗಿರುತ್ತೆ. ನಂತರ ಪಕ್ಕದಲ್ಲಿ ಜಿಲ್ಲೆ ಅಂತ ಏನು ಕಾಣಿಸುತ್ತಲ್ಲ, ಜಿಲ್ಲೆ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ ಜಿಲ್ಲೆ ನಿಮ್ಮದು, ಯಾವ ಡಿಸ್ಟಿಕ್ದು ಕಾಲೇಜನ್ನು ಸೆಲೆಕ್ಟ್ ಮಾಡಬೇಕು ಅನ್ಕೊಂಡಿದ್ರೆ ಅದನ್ನು ಬರುತ್ತೆ. ಸೊ ವಿದ್ಯಾರ್ಥಿಗಳಿಗೆ ಒಂದು ಎರಡು ಮೂರು ಅಂತ ಪ್ರಿಫರೆನ್ಸಸ್ ಏನಿದೆಯಲ್ಲ, ಸೊ ಅದರ ಆರ್ಡರ್ಲ್ಲೇ ಕೊಡಿ. ಒಂದನೇ ಕಾಲೇಜ್ ಅದು ಸಿಕ್ಕಿಲ್ಲ ಅಂದರೆ ಎರಡನೇ ಕಾಲೇಜ್ಗೆ ಹೋಗೋಕೆ ರೆಡಿ ಇರಬೇಕಿರುತ್ತೆ, ಎರಡನೇ ಕಾಲೇಜ್ ಸಿಕ್ಕಿಲ್ಲ ಅಂದರೆ ಮೂರನೇದು, ಇದೇ ಥರ ಕೊಡ್ತಾ ಹೋಗಿ. ಸುಮ್ಮನೆ ಬೇಕಾಬಿಟ್ಟು ಐದು ಕಾಲೇಜಲ್ಲಿ ಸಿಗುತ್ತೆ, ಹತ್ತು ಕಾಲೇಜಲ್ಲಿ ಸಿಗುತ್ತೆ ಅಂದ್ಬಿಟ್ಟು ತಪ್ಪು ಮಾಡಕ್ಕೆ ಹೋಗ್ಬೇಡಿ ವಿದ್ಯಾರ್ಥಿಗಳು ಅಂತ ಹೇಳ್ತಾ, ಪಕ್ಕದಲ್ಲಿ ಡಿಸ್ಟಿಕ್ ಆದಮೇಲೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಸಂಸ್ಥೆಯ ವಿಧ ಅಂತ ಕೊಟ್ಟಿದ್ದಾರೆ, ಇನ್ಸ್ಟಿಟ್ಯೂಷನ್ಸ್ ಟೈಪ್ ಏಡೆಡ್ ಅನ್ಏಡೆಡ್ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಿರುತ್ತೆ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ Colleges ಗಳು ಅಲ್ಲಿ ಬರ್ತಾ ಹೋಗುತ್ತೆ, ವಿದ್ಯಾರ್ಥಿಗಳು ಅದನ್ನು ಸೆಲೆಕ್ಟ್ ಮಾಡ್ಕೋಬೋದಾಗಿರುತ್ತೆ. ಇದೆಲ್ಲ ನಿಮ್ಮದು ಆದಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಇಲ್ಲಿ ಡಾಟಾ ಸಕ್ಸಸ್ಫುಲ್ ಅಂತ ಬಂದಿರುತ್ತೆ. ವಿದ್ಯಾರ್ಥಿಗಳಿಗೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಇದು ಬಂದರೆ ವಿದ್ಯಾರ್ಥಿಗಳಿಗೆ ನಿಮ್ಮ ಡಾಟಾ ಸಕ್ಸಸ್ಫುಲ್ ಆಗಿದೆ ಅಂತ. ವಿದ್ಯಾರ್ಥಿಗಳು ಎಷ್ಟು ಬಾರಿ ಬೇಕಾದ್ರೂ ಇದನ್ನು ಮಾಡ್ತಾ ಇರ್ಬೋದಾಗಿರುತ್ತೆ ಆಪ್ಷನ್ ಎಂಟ್ರಿನ. ಬಟ್ ಆದರೆ ವೆಬ್ಸೈಟ್ ಆಫ್ ಆಗಿಬಿಟ್ರೆ ವಿದ್ಯಾರ್ಥಿಗಳು ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೆ ಸರಿಯಾಗಿ ಒಮ್ಮೆ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇರುವಂಥದ್ದು.